ಕಾಫಿನಾಡು ಚಿಕ್ಕಮಗಳೂರು ಇಂದು ರೈತ ಗರ್ಜನೆಗೆ ಸಾಕ್ಷಿಯಾಗಿತ್ತು. ಅರಣ್ಯ ಇಲಾಖೆ ಒಂದಲ್ಲೊಂದು ಕಾರಣ ಇಟ್ಕೊಂಡು ರೈತರಿಗೆ ಕೊಡ್ತಾ ಇರೋ ಕಾಟ ಕಡಿಮೆ ಆಗ್ಬೇಕು, ಒತ್ತುವರಿ ಅನ್ನೋ ಭೂತ ಓಡಿ ಹೋಗ್ಬೇಕು, ನೋಟಿಸ್ ಪ್ರಹಾರ ನಿಲ್ಲಬೇಕು, ಕಾಡು ಪ್ರಾಣಿಗಳು ಮಾನವ ಸಂಘರ್ಷ ನಿಲ್ಬೇಕು, ಹೀಗೆ ಹತ್ತಾರು ಅಂಶಗಳ ಕುರಿತು ಕಾಫಿನಾಡಿನ ಸಾವಿರಾರು ರೈತರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಬಿಸಿ ಮುಟ್ಟಿಸಿದ್ರು. ಕೇವಲ ಚಿಕ್ಕಮಗಳೂರಿನ ಜನರು ಮಾತ್ರವಲ್ಲದೆ ಹಾಸನ, ಕೊಡಗಿನಿಂದಲೂ ರೈತರು ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಚಿಕ್ಕಮಗಳೂರು ನಗರದ ತಹಶೀಲ್ದಾರ್ ಕಚೇರಿ ಬಳಿಯಿಂದ ಆರಂಭ ಆದ ಮೆರವಣಿಗೆ ಎಂಜಿ ರಸ್ತೆ ಮೂಲಕ ಸಾಗಿ ಬಂದು ಆಜಾದ್ ಪಾರ್ಕ್ವರೆಗೆ ಬಂದಿತ್ತು. ಈ ಮೆರವಣಿಗೆ ಸಾವಿರಾರು ರೈತರು, ವಿವಿಧ ಸಂಘಟನೆಗಳ ನಾಯಕರು, ವಿವಿಧ ಪಕ್ಷಗಳ ನಾಯಕರು ಭಾಗಿಯಾಗಿದ್ದು ವಿಶೇಷವಾಗಿತ್ತು. ರೈತರು ಅರಣ್ಯ ಇಲಾಖೆ ಹಾಗೂ ಇಲಾಖೆ ಅಧಿಕಾರಿಗಳಿಂದ ಅನುಭವಿಸ್ತಾ ಇರೋ ಸಮಸ್ಯೆ ಕುರಿತು ಚರ್ಚೆ ನಡೆಯಿತು. ಅನೇಕ ನಾಯಕರು ತಮ್ಮದೇ ಆದ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದ್ರು. ಸಮಸ್ಯೆ ಯಾಕೆ ಸಮಸ್ಯೆಯಾಗಿಯೇ ಇದೆ ಅನ್ನೋದನ್ನ ತಮ್ಮ ಭಾಷಣದಲ್ಲಿ ತಿಳಿಸಿದ್ರು. ಮುಖ್ಯವಾಗಿ ಬೃಹತ್ ರೈತ ಸಮಾವೇಶ ಎಲ್ಲ ಪಕ್ಷಗಳು, ನಾಯಕರು ಒಂದಾಗೋದಕ್ಕೆ, ಒಟ್ಟಿಗೆ ಸೇರೋದಕ್ಕೆ ವೇದಿಕೆ ಕಲ್ಪಿಸಿದ್ದು ವಿಶೇಷ. ಸಮಾವೇಶದಲ್ಲಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಶಾಸಕರಾದ H D Thammaiah, T D Rajegowda, G H Srinivas, Nayana Motamma, ಪರಿಷತ್ ಸದಸ್ಯರಾದ ಸಿಟಿ ರವಿ, ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್ ವೇದಿಕೆಯಲ್ಲಿ ಭಾಷಣ ಮಾಡಿದರು. ಇನ್ನು ಕಾಂಗ್ರೆಸ್ ನಾಯಕರಾದ Gayathri Shantegowda, M P Kumaraswamy, B B Ningaiah, H H Devaraj, Vijayakumar, Jayaram, Nirmala Manchegowda, B J P ನಾಯಕರಾದ ದೀಪಕ್ ದೊಡ್ಡಯ್ಯ, ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್, ಕಾಫಿ ಮಂಡಳಿ ಅಧ್ಯಕ್ಷ ದಿನೇಶ್ ಸೇರಿದಂತೆ ಅನೇಕರು ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಸಮಾವೇಶದ ಕೊನೆಯಲ್ಲಿ ಅರಣ್ಯ ಇಲಾಖೆಯ ಸಿಸಿಎಫ್ ಅವರಿಗೆ ಸಮಾವೇಶದ ನಿರ್ಣಯಗಳನ್ನು ಒಳಗೊಂಡ ಮನವಿ ಪತ್ರವನ್ನ ಸಲ್ಲಿಸಲಾಯಿತು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.